ಜೈ ವಾಲ್ಮೀಕಿ! ಅಖಂಡ ವಾಲ್ಮೀಕಿ ಜನಾಂಗಕ್ಕೆ, ಅಖಂಡ ರಾಜ್ಯದ ವಾಲ್ಮೀಕಿ ಜನಾಂಗಕ್ಕೆ. ಸತೀಶ್ ಜಾರಕಿಹೊಳಿ ಅವರೇ, ರಮೇಶ್ ಜಾರಕಿಹೊಳಿ ಅವರೇ, ಬಾಲಚಂದ್ರ ಜಾರಕಿಹೊಳಿ ಅವರೇ, ರಮೇಶ್ ಕತ್ತಿಗೆ, ರಮೇಶ್ ಕತ್ತಿಗೆ, ಜಾತಿ ನಿಂದನೆ ಮಾಡಿದ ರಮೇಶ್ ಕತ್ತಿಗೆ. ಇವತ್ತು ನಿನ್ನೆ ನಡೆದಂತ ಬೆಳಗಾವಿ ಜಿಲ್ಲೆಯ ಮಧ್ಯವರ್ತಿ ಬ್ಯಾಂಕಿನ ಒಂದು ಆಡಳಿತ ಮಂಡಳಿ ಚುನಾವಣೆ ಸಂದರ್ಭದಲ್ಲಿ ಚಿಕ್ಕೋಡಿ ಮಾಜಿ ಸಂಸದರಾದ ರಮೇಶ್ ಕತ್ತಿಯವರು ಒಂದು ನಮ್ಮ ವಾಲ್ಮೀಕಿ ಸಮುದಾಯದ ಬಗ್ಗೆ ಸಾರ್ವಜನಿಕವಾಗಿ ಅವಹೇಳನಕಾರಿಯಾಗಿ, ಅಸಭ್ಯವಾಗಿ ಒಂದು ಸಮುದಾಯದ ಬಗ್ಗೆ ಒಂದು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರ ಬಗ್ಗೆ ಇವತ್ತು ನಮ್ಮ ಧಿಕ್ಕಾರ, ಧಿಕ್ಕಾರ ಇದೆ. ಯಾಕಂದ್ರೆ ಇವತ್ತು ರಮೇಶ್ ಕತ್ತಿ ಅವ್ರಿಗೆ ಏನ್ ತಿಳ್ಕೊಂಡ್ರಪ್ಪ ಅಂತಂದ್ರ, ನಾನೇ ಒಂದು ದೊಡ್ಡ ವ್ಯಕ್ತಿ, ನಾನೇ ಒಂದು ದೊಡ್ಡ ಪಾಳೆಗಾರ್ತಿ ಅಂತ ತಿಳ್ಕೊಂಡಾರ. ಇದೆಲ್ಲವೂ ನಡೆಯಂಗಿಲ್ಲ ರಮೇಶ್ ಕತ್ತಿ ಅವರ. ನೀವು ಏನಾದ್ರು ನಿಮ್ಮ ತಾಲೂಕು ಮಾತ್ರ ಸೀಮಿತ, ನೀವು ಇಡೀ ನೀವು ಜಿಲ್ಲಾ ಲೀಡರ, ರಾಜ್ಯ ಲೀಡರ ಅಂತ ತಿಳ್ಕೊಂಡ್ರೆ ಅದು ನಿಮ್ಮ ಮನ್ಯಾಗ ಇಟ್ಕೋರಿ. ನೀವು ಏನೋ ಅಂತ ತಿಳ್ಕೊಬೇಡ್ರಿ. ಒಂದು ಸಮುದಾಯವನ್ನ ನೀವು ಅವಹೇಳನಕಾರಿ ಮಾಡ್ತೀರಂದ್ರ ಇದಕ್ಕಿಂತ ದೊಡ್ಡ ಅಪರಾಧ ಯಾವುದೂ ಅಲ್ಲ. ನಾವು ಇವತ್ತ ಇಡೀ ರಾಜ್ಯದಾಗ, ಇಡೀ ರಾಜ್ಯದ 80 ಲಕ್ಷ ಸಮುದಾಯನ, ವಾಲ್ಮೀಕಿ ಸಮುದಾಯನ ಅವಮಾನಿಸಿದ್ದೀವಿ. ಕೂಡಲೇ ನಾ ಏನ್ ಹೇಳ್ತೀನಪ್ಪ ಅಂತಂದ್ರ, ಈಗಾಗಲೇ ಬಹಳ ಟೈಮ್ ಆಗ್ಯದ, ಬಹಳಷ್ಟು ಮಾತಾಡ್ಯಾರ. ಈಗ ನಾನು ಏನ್ ಹೇಳ್ತೀನಪ್ಪ ಅಂತಂದ್ರ, ಈಗ ಇಡೀ ರಾಜ್ಯ ಸರ್ಕಾರ ಇವತ್ತು ಪೊಲೀಸ್ ಅನ್ನೋ ಅಧಿಕಾರಿಗಳಿಗೆ ನಾವು ಒಂದು ಹೇಳ್ತೀವಿ, ಸುಮೋಟೋ ಕೇಸ್ ದಾಖಲೆ ಮಾಡಿಕೊಂಡು ಅವರ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತು ರಾಜ್ಯ ಸರ್ಕಾರ ಇವ್ರ ಮೇಲೆ ಅಟ್ರಾಸಿಟಿ ಕೇಸ್ ಹಾಕಿ ಇವರನ್ನ ಮೇಲೆ ಇವರು ಬಂಧಿಸುವಂತ ಕೆಲಸ ಆಗ್ಬೇಕಂತ ಹೇಳಿ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಅದೇ ರೀತಿ ಇಲ್ಲಿ ಪೊಲೀಸ್ ಅವರ ಮೇಲೆ ನಾವು ಕಾಗವಾಡ ತಾಲೂಕದ ಸಮಸ್ತ ವಾಲ್ಮೀಕಿ ಸಮುದಾಯದ ಒಂದು ಒತ್ತಾಯ ಐತಿ. ಕೂಡಲೇ ಅವರನ್ನ ಬಂಧಿಸದೆ ಹೋಗಿದ್ದಾದ್ರೆ, 2 ದಿನದಲ್ಲಿ ಅವರನ್ನ ಕೂಡಲೇ ಅರೆಸ್ಟ್ ಮಾಡದೆ ಹೋಗಿದ್ದಾದ್ರೆ ಈ ರಾಜ್ಯದ ಉಗ್ರವಾದ ಉಗ್ರ ಹೋರಾಟವನ್ನ ಕೈಗೊಳ್ಳೋದ್ರ ಏನು ಬಹಳ ಅಲ್ಲ. ಕೂಡಲೇ ರಾಜ್ಯ ಸರ್ಕಾರ ಇದರ ಮಧ್ಯಸ್ಥಿಕೆ ವಹಿಸಿ ಕೂಡಲೇ ಅವರು ಒಂದು ಗೃಹ ಕಾನೂನಿನ ಗೃಹ ಇಲಾಖೆಗೆ ಒಂದು ಆದೇಶವನ್ನು ಮಾಡಿ ಕೂಡಲೇ ಈ ಜಾತಿ ನಿಂದನೆ ಮಾಡಿದಂತ ರಮೇಶ್ ಕತ್ತಿ ಅವರನ್ನ ಕೂಡಲೇ ಬಂಧಿಸಬೇಕಂತೇಳಿ ನಾನು ಕಾಗವಾಡ ತಾಲೂಕ ಸಮಸ್ತ ವಾಲ್ಮೀಕಿ ಜನಾಂಗದ ಪರವಾಗಿ ನಾನು ರಾಜ್ಯ ಸರ್ಕಾರಕ್ಕೆ ಒಂದು ವಿನಂತಿಯನ್ನು ಮಾಡ್ಕೋತೀನಿ. ಮತ್ತು ಒಂದೇ ಒಂದು ಕುಟುಂಬವನ್ನು ಆಧಾರವಾಗಿ ಇಟ್ಕೊಂಡು ಅವಹೇಳನಕಾರಿ ಮಾಡೋದಾಗ್ಲಿ, ಏನಾದ್ರು ಅವಾಚ್ಯ ಶಬ್ದಗಳಿಂದ ಬೈಯೋದಾಗ್ಲಿ, ಮೀಸಿ ತಿರುವುದಾಗ್ಲಿ, ಇದೆಲ್ಲ ನಡೆಯಂಗಿಲ್ಲ. ನಾವು ಹುಟ್ಟ ಹುಟ್ಟ ಪಾಳೆಗಾರಿಕೆ ಮಾಡ್ಕೋತ ಬಂದೀವಿ. ನಾವು ಹುಟ್ಟ ನಾಯಕರಿದ್ದೀವಿ. ಈ ಪಾಳೆಗಾರಿಕೆ ಬರೀ ನೀನು ಊರಾಗ ಇಟ್ಕೋ, ಎಲ್ಲಿ ನಡೆಯಂಗಿಲ್ಲ ಇದು. ಆದ್ರೆ ಕೂಡಲೇ ಇದನ್ನ ನಾವು ಏನು ವಿನಂತಿ ಅಂದ್ರೆ, ಕೂಡಲೇ 2 ದಿವಸನಾಗ ಅವ್ರ ಬಂಧನ ಆಗಬೇಕು. ಆಗ್ಲಿಲ್ಲ ಅಂದ್ರೆ ಮತ್ತೆ ನಾವು ಉಗ್ರ ಹೋರಾಟ.
ನಾವು ಈ ಕ್ಷೇತ್ರದ ಪ್ರತಿನಿಧಿಗಳು, ಈ ಕ್ಷೇತ್ರದ ಸಮುದಾಯದ ಪ್ರತಿನಿಧಿಗಳು. ನಾವು ಈ ಕ್ಷೇತ್ರದಾಗ ಒಂದು ನಾವು FIR ಮಾಡ್ಬೇಕು. ಈ ನೀವು ತಗೊಳ್ಳಿ ಕಂಪ್ಲೇಂಟ್, ತಗೊಂಡು ಒಂದು FIR ಮಾಡ್ಕೊಡ್ರಿ. ನೀವು ಅದನ್ನು ಬೇಕಾದ್ರೆ ಟ್ರಾನ್ಸ್ಫರ್ ಮಾಡ್ರಿ.
ಟ್ರಾನ್ಸ್ಫರ್ ಮಾಡಿ. ಒಂದು ರಿಕ್ವೆಸ್ಟ್ ತಮ್ಮಗೂ ಸರ್, FIR ಆಗಿಲ್ಲ.
ಸಮುದಾಯದ ರಮೇಶ್, ರಮೇಶ್, ಏ ಹನುಮಂತಣ್ಣ, ಈ ಕಡೆ.
ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಜಾತಿ ನಿಂದನೆ ಮಾಡಿದಂಥ ರಮೇಶ್ ಕತ್ತಿಯವರನ್ನ ಕೂಡಲೇ ಬಂಧಿಸಬೇಕು ಹಾಗೂ ಅವರ ಮ್ಯಾಲ ಕಾನೂನು ಕ್ರಮವನ್ನು ಜರುಗಿಸಬೇಕು. ಮತ್ತು ಇನ್ನೊಮ್ಮೆ ಈ ರೀತಿ ಯಾವುದೇ ರಾಜಕಾರಣಿಗಳು ಅವಹೇಳನಕಾರಿ ಹೇಳಿಕೆಗಳನ್ನು ನೀಡಬಾರದು. ಯಾಕಂದ್ರೆ ಪ್ರತಿಯೊಬ್ಬ ರಾಜಕಾರಣಿಗೂ ನಾವೊಂದು ಕಿವಿಮಾತು ಹೇಳೋದು ಏನಂದ್ರೆ, ನಿಮ್ಮ ಕ್ಷೇತ್ರದಾಗ ಪ್ರತಿಯೊಂದು ಸಮುದಾಯದವರ ವೋಟ್ ಬ್ಯಾಂಕ್ ಇರ್ತದೆ. ನಿಮಗೆ ಪ್ರತಿಯೊಂದು ಸಮುದಾಯದವರ ಮತಗಳು ಬೇಕು ಆರಿಸಿ ಬರ್ಲಾಕ. ಆರಿಸಿ ಬಂದ ನಂತರ ನೀವು ಪ್ರತಿಯೊಂದು ನೀವು ಟಾರ್ಗೆಟ್ ಮಾಡಿ ಒಂದೊಂದು ಸಮುದಾಯಗಳನ್ನ ಅವಹೇಳನ ಮಾಡ್ತೀರಿ ಅಂದ್ರೆ ನೀವು ಎಂಥ ನೈತಿಕತೆ ನಿಮ್ಮಲ್ಲಿ ಐತಿ? ಯಾವುದೇ ನೈತಿಕತೆ ಮತ್ತು ರಾಜಕಾರಣ ಮಾಡಲಿಕ್ಕೆ ನಿಮಗೆ ಯಾವುದೇ ಅರ್ಹತೆ ಇಲ್ಲ. ಮತ್ತು ಇಂಥ ರಾಜಕಾರಣಿಗಳನ್ನ ಆಯಾ ಪಕ್ಷದಲ್ಲಿ ಬಿಟ್ಟುಕೊಳ್ಳುವುದರ ಮುಖಾಂತರ ಅವರ ಪಕ್ಷದ ನೀತಿಗೆಟ್ಟ ಸರ್ಕಾರದ ಅವರ ಸಂಸ್ಥೆ ಅಥವಾ ಅವರ ಪಕ್ಷವನ್ನ ತೋರಿಸುತ್ತೆ. ಯಾಕಂದ್ರ ಯಾವುದೇ ಪಕ್ಷದಲ್ಲಿ ಇಂಥ ರಾಜಕಾರಣಿಗಳು ಇದ್ರೂ ಕೂಡ ಅವರನ್ನ ಪಕ್ಷದಿಂದ ಉಚ್ಚ
ಇರುವಂತ ಬಿಜೆಪಿ ಪಕ್ಷದಲ್ಲಿ ತಕ್ಷಣ ಬಿಜೆಪಿ ಪಕ್ಷದವರು ಇದನ್ನೊಂದು ಕಾಗ್ನಿಸೆನ್ಸ್ ತಗೊಂಡು ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿದಲ್ಲಿ ಈ ವಾಲ್ಮೀಕಿ ಸಮಾಜದವರಿಗೆ ಒಂದು ತರ ನೀವು ಪರಿಹಾರ ಕೊಡಿಸ, ಇದು ನ್ಯಾಯ ಕೊಡಿಸಿದಂಗೆ ಆಗ್ತದ ಮತ್ತು ಅವ್ರಿಗೆ ತಕ್ಕ ಪಾಠ ಆಗ್ತದ ಅಂತ ಹೇಳಿ ನಾ ಹೇಳಕ್ ಬಿಜೆಪಿಯಿಂದ ಅವ್ರನ್ನ ಎಕ್ಸ್ಪೆಲ್ ಮಾಡ್ಬೇಕನ್ನೋ.